ಕರ್ನಾಟಕ ಸರ್ಕಾರದಿಂದ ದ್ರಾಕ್ಷಿ ಬೆಳೆಗಾರರಿಗೆ ಅನ್ಯಾಯವಾಗ್ತಾ ಇದೆ. ದ್ರಾಕ್ಷಿ ಬೆಳೆಗಾರರ ಉಳಿವಿಗಾಗಿ ಯಾವುದೇ ಹೊಸ ಯೋಜನೆಗಳು ಬರ್ತಾ ಇಲ್ಲ. ದ್ರಾಕ್ಷಿ ಬೆಳೆಗಾರರಿಗೆ ದಯನೀಯ ಪರಿಸ್ಥಿತಿ ಬಂದು ಕಣ್ಣೀರು ಹಾಕ್ತಾ ಇದ್ದಾರೆ. ಒಣ ದ್ರಾಕ್ಷಿ ಬೆಲೆ ಕುಸಿದಿದೆ. ದ್ರಾಕ್ಷಿ ಒಣಗಿಸುವ ಶೆಡ್ಡುಗಳಿಗೆ ಯಾವುದೇ ಪರಿಹಾರದ ಸೌಲಭ್ಯವಿಲ್ಲ. ಪ್ರತಿಯೊಂದು ವಾಣಿಜ್ಯ ಬೆಳೆಗಳಿಗೆ ಸರ್ಕಾರ ಬೆಂಬಲ ಬೆಲೆ ಕೊಡುತ್ತೆ, ಆದರೆ ದ್ರಾಕ್ಷಿ ಬೆಳೆಗೆ ಯಾವುದೇ ರೀತಿಯ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಬರುವ ಅಧಿವೇಶನದಲ್ಲಿ ದ್ರಾಕ್ಷಿ ಬೆಳೆಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕೆಂದು ಮನವಿ ಮಾಡ್ತೀವಿ. ನಷ್ಟ ಹಾನಿಗೆ ಸರ್ಕಾರ ವತಿಯಿಂದ ಪರಿಹಾರ ಸಿಗುವ ವ್ಯವಸ್ಥೆ ಮಾಡಬೇಕು ಎಂದು ಮಾಜಿ ಶಾಸಕ ಶಹಜಹಾನ್ ಡೊಂಗರ್ಗಾಂವ್ ಅವರು ಮನವಿ ಮಾಡಿದ್ರು.
ಯಾಕೆ ಯಾಕೆ ಯಾವ ವಿಷಯಕ್ಕಾಗಿ ಸ್ಟ್ರೈಕ್ ಮಾಡ್ತಾರೆ?
ಇದು ಇವತ್ತಿಂದು ನಾವು ಇದು ಸ್ಟ್ರೈಕ್ ಅಲ್ಲ, ನಾವು ಮಾಡಿರುವಂತದ್ದು ಸರ್ಕಾರದ ಗಮನ ಸೆಳೆಯುವಂತದ್ದು ವಿಷಯ. ನಾವು ಯಾರ ವಿರುದ್ಧ ಮಾಡ್ತಾ ಇಲ್ಲ. ಯಾವ ಯಾವ ಸರ್ಕಾರ ಸರ್ಕಾರದ ಕಣ್ಣು ತೆರಿಬೇಕು, ದ್ರಾಕ್ಷಿ ಬೆಳೆಗಾರರ ಸ್ಥಿತಿಗತಿ ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ಮತ್ತು ದ್ರಾಕ್ಷಿ ಬೆಳೆಗಾರರ ಪರಿಸ್ಥಿತಿ ಇಲ್ಲಿ ತನಕ ಸರ್ಕಾರಕ್ಕೆ ಸರಿಯಾಗಿ ಅರ್ಥ ಆಗಿಲ್ಲ. ಎಲ್ಲದಕ್ಕೂ ಬೆಂಬಲ ಬೆಲೆ ಅದ, ದ್ರಾಕ್ಷಿ ಬೆಳೆಗಿಲ್ಲ. ಮತ್ತು ದ್ರಾಕ್ಷಿ ಬೆಲೆ ಇಷ್ಟು ಕುಸಿದದಲ್ಲ, ಈಗ ದ್ರಾಕ್ಷಿ ಬೆಳಿಬೇಕಾದ್ರೆ ಏನ್ ಖರ್ಚು ಬರ್ತದ ಅಷ್ಟು ಸಹಿತ ದ್ರಾಕ್ಷಿ ಬೆಳೆಗಾರರಿಗೆ ಉತ್ಪನ್ನ ಸಿಗ್ತಾ ಇಲ್ಲ. ಮತ್ತು ದ್ರಾಕ್ಷಿ ಬೆಳೆ ಎಷ್ಟು ಬೆಳೆದದ ಇಡೀ ದೇಶದಲ್ಲಿ ಅಂತಂದ್ರೆ, ಈಗ ಅಥಣಿ ತಾಲೂಕ್ ತಗೋರಿ, ಅಥಣಿ ತಾಲೂಕಿನೊಳಗ ಕಬ್ಬು ಬೆಳೆ, ಕಬ್ಬು ಬೆಳೆ ಆದ ನಂತರ ಅತಿ ಹೆಚ್ಚಿಗೆ ಬೆಳೆಯುವಂತದ್ದು, ಉತ್ಪನ್ನ ಕೊಡುವಂತದ್ದು ಒಂದು ವರ್ಷಕ್ಕೆ ಐದುನೂರು ಕೋಟಿ ರೂಪಾಯಿ ಆದಾಯ ಏನಾರು ಇದ್ರ ಅಥಣಿ ತಾಲೂಕಿನೊಳಗ ಅದು ದ್ರಾಕ್ಷಿ ಬೆಳೆ. ಆದ್ರೆ ಈಗ ಎರಡು ವರ್ಷ ಆಯ್ತು ದ್ರಾಕ್ಷಿ ಬೆಳೆಗೆ ದರ ಇರ್ಲಾರ್ದ ಮತ್ತು ಹವಾಮಾನ ವೈಪರೀತ್ಯದಿಂದ ಏನು ಹಾನಿ ಆಗ್ತಾ ಇದೆ. ದ್ರಾಕ್ಷಿ ಬೆಳೆ ಇವತ್ತು ನಶಿಸಿ ಹೋಗುವಂತ ಪರಿಸ್ಥಿತಿ ಬಂದದ. ದ್ರಾಕ್ಷಿ ಬೆಳೆ ನಶಿಸಿ ಹೋದ್ರ ಆ ಬೆಳೆಗಾರನು ನಶಿಸಿ ಹೋಗ್ತಾನ. ದೇಶದ ಬೆನ್ನೆಲುಬು ರೈತ. ಜೈ ಜವಾನ್ ಜೈ ಕಿಸಾನ್. ಕಿಸಾನ್ ಇವತ್ತು ಯುದ್ಧ ಮಾಡುವಾಗ ವೀರ ಸ್ವರ್ಗ ಕಂಡ್ರ ಅಲ್ಲಿ ನಿಧನರಾದ್ರೆ ವೀರ ಸ್ವರ್ಗ ಅಂತಾರ. ಆದ್ರ ಜೈ ಜವಾನ್ ಇಷ್ಟು ಎಲ್ಲ ಹೇಳುವಾಗ ಜೈ ಕಿಸಾನ್ ಅಂದೇನು? ಕಿಸಾನ್ರು ಅಂದ್ರೆ ರೈತರು, ರೈತರು ದೇಶದ ಬೆನ್ನೆಲುಬು. ಎಲ್ಲಾರು ನಾವು ಮಣ್ಣಿನ ಮಕ್ಕಳ ಅಂತೇಳಿ ಅನ್ನೋದಾತು, ಬಾಯಲ್ಲೇ ಮಣ್ಣಿನ ಮಕ್ಕಳ ಅನ್ನೋದಾತು. ಮಣ್ಣಿನ ಮಕ್ಕಳ ಪರಿಸ್ಥಿತಿ ಇವತ್ತು ಏನಾಗೈತಿ ಅನ್ನುವಂಥದ್ದು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಈ ಈ ವಿಷಯ ಬಹಳ ಗಂಭೀರ ಆಗ್ಯದ. ಆದ್ರೆ ಏನಾಗ್ಯದ, ಇವತ್ತ ಉತ್ತರ ಕರ್ನಾಟಕದ ಅವರು ಜಾಸ್ತಿ ರೈತರು ಹೋರಾಟ ಮಾಡುವುದಿಲ್ಲ ಅಥವಾ ಸಂಘಟಿತರಾಗುವುದಿಲ್ಲ. ಕಾಫಿಗೆ ಬೆಂಬಲ ಬೆಲೆ ಅದ, ಅಡಿಕೆಗೆ ಅದ, ತೆಂಗಿಗೆ ಅದ, ತೊಗರಿಗದ, ಮತ್ತೊಂದಕ್ಕದ, ಸಣ್ಣ ಪುಟ್ಟ ಎಲ್ಲಾ ಬೆಳೆಗಳದ. ಇಂಥ ದೊಡ್ಡ ಬೆಳೆ, ಮಹತ್ವದ ಬೆಳೆ ಎಷ್ಟು ಆದಾಯ ಬರ್ತೈತ್ರಿಪ್ಪ ಭಾರತ ದೇಶಕ್ಕೆ ಇವತ್ತ? ಇವತ್ತು ರಸಗೊಬ್ಬರಗಳು ಎಷ್ಟು ಉಪಯೋಗ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು? ಇವತ್ತ ಎಷ್ಟು ಪೆಸ್ಟಿಸೈಡ್ಸ್ ಉಪಯೋಗ ಮಾಡ್ತೀವಿ?
ರ- ಉದ್ಯೋಗದಲ್ಲಿ ಉ- ಉದ್ಯೋಗದಲ್ಲಿ ಎಷ್ಟು ನಾವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ದ್ರಾಕ್ಷಿ ಬೆಳೆಗಾರರು? ದ್ರಾಕ್ಷಿ ಬೆಳೆ ಇಲ್ಲದೆ ಹೋದ್ರೆ ಸರ್ಕಾರಕ್ಕೂ ಸಾವಿರಾರು ಕೋಟಿ ಆದಾಯ ಕಡಿಮೆ ಆಗ್ತದ. ಮತ್ತು ಇಲ್ಲಿ ಇಷ್ಟು ಹದಿನೈದು ಸಾವಿರ ಎಕರೆ ದ್ರಾಕ್ಷಿ ಇಲ್ಲಿ ಅಥಣಿ ಒಳಗಿದ್ರ ಮಾರಾಟ ಕೇಂದ್ರ ಇಲ್ಲ. ಮಾರಾಟ ಕೇಂದ್ರ ಮಾಡೋ ಸಲುವಾಗಿ ಬಹಳ ವರ್ಷದಿಂದ ನಾವು ಆಗ್ರಹ ಮಾಡ್ತಾ ಇದೀವಿ. ಇಲ್ಲಿ ಕೋಲ್ಡ್ ಸ್ಟೋರೇಜ್ಗಳು ಮಾಡಬೇಕು, ಒಂದು ಮಾರಾಟ ಕೇಂದ್ರ ಮಾಡಬೇಕು, ಬೇರೆ ಬೇರೆ ಎಲ್ಲಾ ವ್ಯಾಪಾರಸ್ಥರನ್ನ ಇಲ್ಲಿ ಕರೆಸುವಂತದ್ದು ವ್ಯವಸ್ಥೆ ರೈತರಿಗೆ ಸಹಾಯ ಗ- ಸರ್ಕಾರ ಮಾಡ್ಬೇಕಾಗ್ತದೆ.
ಅಧಿವೇಶನದಾಗ ಏನಾದ್ರು ಚರ್ಚೆ ಮಾಡ್ರಿ ಅಂತ ಮನವಿ ಕೊಟ್ರೆ ಹೆಂಗೆ ಸರ್ ಇದು?
ಈ ಆ ರೀ.
ಮನವಿ ಕೊಟ್ಟರೆ ಅಧಿವೇಶನ ಚರ್ಚೆ ಆಗಲಿ.
ನಾವು ನಿಮ್ಮ ಮುಖಾಂತರ ನಾವು ದಯಮಾಡಿ ನೋಡ್ರಿ, ಎಲ್ಲಕ್ಕಿಂತ ಹೆಚ್ಚು ದೊಡ್ಡ ಅಸ್ತ್ರ ಅಂದ್ರ ಮಾಧ್ಯಮ. ಮಾಧ್ಯಮ ನಾವು ಮಾಧ್ಯಮದವರ ಸಹಾಯದಿಂದ ಈ ವಿಷಯದ ಗಂಭೀರತೆಯನ್ನು ನಿಮಗೆಲ್ಲರಿಗೆ ನಾವು ವರದಿ ಕೊಟ್ಟಿದ್ದೀವಿ. ಆ ವರದಿಯಲ್ಲಿ ಎಲ್ಲಾನು ನಾವು ನಿಜಾಂಶವನ್ನು ತಿಳಿಸಿದ್ದೀವಿ. ಯಾವುದು ಅಂಕಿಅಂಶ ಸಹಿತ ನಾವು ಎಲ್ಲ ವರದಿ ಕೊಟ್ಟಿದ್ದೀವಿ. ಈ ವರದಿ, ಈ ಸ್ಥಿತಿಗತಿಯನ್ನ ಸರ್ಕಾರ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋ ಹಾಗೆ ಮಾಧ್ಯಮದ ಮುಖಾಂತರ ಆ ತಾವು ನಮಗೆ ಸಹಾಯ ಮಾಡ್ಬೇಕಂತೇಳಿ ತಮ್ಮಲ್ಲಿನೂ ಸಹಿತ ನಾವು ಎಲ್ಲಾ ದ್ರಾಕ್ಷಿ ಬೆಳೆಗಾರ ಪರವಾಗಿ ವಿನಂತಿ ಮಾಡ್ಕೊತೀವಿ. ಮತ್ತೆ ಇಲ್ಲಿ ಬಂದವರು ಎಲ್ಲಾ ಪಕ್ಷದವ್ರು ಅದಾರ. ನಮಗೆ ಯಾವುದೂ ಪಕ್ಷ, ರಾಜಕೀಯ, ಜಾತಿ ಇದ್ರಲ್ಲಿ ಇಲ್ಲ. ನಾನು ಹೇಳಿದ್ನಲ್ಲ, ನಾವು ರೈತರು, ನಮ್ಮ ಜಾತಿ ಇವತ್ತ ನಮ್ಮ ರೈತರ, ನಮ್ಮ ರೈತ ಜಾತಿ.
ಶಾರ್ಟ್ ಆಗಿ.
ಹಾ.
ಅನಂತರ ಮುಖಂಡ ಸಿದ್ದಪ್ಪ ಮುದುಕನ್ನವರ್ ಅವರು ಮಾತನಾಡಿ ದ್ರಾಕ್ಷಿ ಬೆಳೆಗಾರರ ಸಂಕಷ್ಟವನ್ನ ವಿವರಿಸಿದ್ರು. ಸುಮಾರು ಹದಿನೈದು ಸಾವಿರ ಎಕರೆ ದ್ರಾಕ್ಷಿ ಬೆಳೀತಾ ಇರುವ ರೈತರ ಕಣ್ಣೀರು ಒರೆಸುವ ಕೆಲಸವನ್ನ ಸರ್ಕಾರ ಮಾಡಬೇಕು. ಇಲ್ಲದೆ ಹೋದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಸೇರಿಕೊಂಡು ಉಗ್ರವಾದಂತಹ ಹೋರಾಟ ಮಾಡಲಾಗತ್ತೆ ಎಂದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Santosh Badkambi, K N N Kannada, Athani.